ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ವಂದೇ ವೃಂದಾರಕೈರ್ನಿತ್ಯಂ ವಂದ್ಯಮಾನಂ ಗಜಾನನಂ ಭಕ್ತಸಂಕಷ್ಟಹರ್ತಾರಂ ಕೇತಕೀಪುರದೈವತಂ. ನಮಸ್ತುಂಗಶಿರಶ್ಚುಂಬಿ ಚಂದ್ರಚಾಮರಚಾರವೇ ತ್ರೈಲೋಕ್ಯನಗರಾರಂಭ ಮೂಲಸ್ತಂಭಾಯ ಶಂಭವೇ. ಅಮರೀಕಬರೀ ಭಾರಭ್ರಮರೀ ಮುಖರೀಕೃತಂ ದೂರೀಕರೋತು ದುರಿತಂ ಗೌರೀಚರಣಪಂಕಜಂ. ಹಸನ್ಮುಖಂ ಸ್ಥಿತಪ್ರಜ್ಞಂ ಯಸ್ಯಾಸ್ಯೇ ಭಾತಿ ಭಾರತಿ ವಂದೇಸ್ಮಾಕಂ ಕುಲಗುರುಂ ರಾಘವೇಶ್ವರ ಭಾರತೀಂ. ಗ್ರಾಮಾಧೀಶನಾದ ಗಣೇಶ್ವರನನ್ನು, ಸೀಮಾಧೀಶನಾದಂತಹ ರಾಮೇಶ್ವರನನ್ನು, ಮಹಿಮಾಧೀಶೆಯಾದಂತಹ ಜಗದೀಶ್ವರಿಯನ್ನು, ಧರ್ಮಾಧೀಶರಾದಂತಹ ಜಗದ್ಗುರು ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳನ್ನು ತ್ರಿಕರಣಪೂರ್ವಕವಾಗಿ ನಮಸ್ಕರಿಸುತ್ತಾ ಕಲ್ಪನಾತೀತ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನವರಾತ್ರದ ವಿಚಾರವಾಗಿ ಕೆಲವಾರು ವಿಷಯಗಳನ್ನು, ಜೊತೆಗೆ ವಿಶೇಷವಾಗಿ ನಾಲ್ಕನೆಯ ದಿನದ ವೈಶಿಷ್ಟ್ಯವೇನು, ನಾಲ್ಕನೆಯ ದಿವಸದ ಆರಾಧ್ಯ ದೇವತೆ ಯಾರು, ಅವಳ ಪರಿಚಯ ಹಾಗೂ ಅವಳ ಪ್ರಭಾವ ಇತ್ಯಾದಿಗಳನ್ನು ಯಥಾಮತಿಯಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ನವರಾತ್ರ ಎಂಬ ವಿಷಯದ ಬಗ್ಗೆ ಬಹಳಷ್ಟು ಜನರು ಬಹಳ ಕಡೆ ಹೇಳಿರ್ತಾರೆ. ನವಾನಾಂ ರಾತ್ರೀಣಾಂ ಸಮಾಹಾರ ನವರಾತ್ರಂ ಎಂಬುದಾಗಿ ಆ ಶಬ್ದದ ವ್ಯಾಖ್ಯಾನ ಇರುವಂಥದ್ದು. ಒಂಬತ್ತು ರಾತ್ರಿಗಳಲ್ಲಿ ಒಂಬತ್ತು ದೇವಿಯರ ಸ್ವರೂಪದ ಆರಾಧನೆಯೇ ನವರಾತ್ರಿಯ ವಿಶೇಷತೆ. ನಾವು ಈ ನವರಾತ್ರದ ಬಗ್ಗೆ ನೋಡಬೇಕಿದ್ರೆ ಮುಖ್ಯವಾಗಿ ಎರಡು ನವರಾತ್ರಿಗಳನ್ನು ಈಗ ಆಚರಿಸುವುದು ಕಂಡುಬರ್ತಾ ಇದೆ. ಹಿಂದೆ ಇದು ನಾಲ್ಕು ನವರಾತ್ರಿಗಳ ಆಚರಣೆ ಇತ್ತಂತೆ, ಆದರೆ ಈಗ ಕೇವಲ ಎರಡು ನವರಾತ್ರಿಗಳ ಆಚರಣೆ ಇದೆ. ಒಂದು ವಸಂತ ನವರಾತ್ರಿ ಆದರೆ ಇನ್ನೊಂದು ಶರನ್ನವರಾತ್ರಿ. ಈ ವಸಂತ ನವರಾತ್ರಿ ಅನ್ನುವಂಥದ್ದು ಗುಪ್ತ ನವರಾತ್ರಿ ಎಂಬುದಾಗಿ ಕರೀತಾರೆ. ಆದರೆ ಈ ಶರನ್ನವರಾತ್ರಿ ಈಗೇನು ನಡೀತಾ ಇದೆ, ಇದನ್ನು ಪ್ರಕಾಶ ನವರಾತ್ರಿ ಎಂಬುದಾಗಿಯೂ ಕೂಡ ಪುರಾಣದಲ್ಲಿ ಕರೆದಿದ್ದಾರೆ. ಗುಪ್ತವಾದ ವ್ಯಕ್ತಿಗತ ಸಾಧನೆಗೆ ವಸಂತ ನವರಾತ್ರಿ ಬಳಕೆ ಆದರೆ ವೈಯಕ್ತಿಕ ಸಾಧನೆಯ ಜೊತೆಗೆ ಸಮಷ್ಟಿಯ ಹಿತಕ್ಕಾಗಿ ಶರನ್ನವರಾತ್ರಿ ವಿಶೇಷವಾಗಿ ಪ್ರಶಸ್ತವಾದಂತಹ ಪರ್ವವಾಗಿದೆ. ಹೀಗಿರುವಾಗ ಈ ಶರನ್ನವರಾತ್ರಿಯ ಸಂದರ್ಭದಲ್ಲಿ ನವರಾತ್ರಿಯ ನವಾರಾಧನೆ ನಡೆಯುತ್ತೆ. ಏನು ಹಾಗಾದರೆ ನವಾರಾಧನೆ ಅಂತಂದರೆ ದೇವಿಯ ನವ ಅವತಾರಗಳ ಆರಾಧನೆ ಇಲ್ಲಿ ನಡೆಯುತ್ತೆ. ಹೇಗೆ ಭಗವಂತನ ದಶಾವತಾರಗಳು ಪ್ರಸಿದ್ಧವಾಗಿವೆಯೋ ಅದೇ ರೀತಿ ಭಗವತಿಯಾದ ದೇವಿಯ ನವ ಅವತಾರಗಳು ಕೂಡ ಪ್ರಸಿದ್ಧವಾದಂಥದ್ದು. ಈ ನವ ಅವತಾರದ ಕ್ರಮದಲ್ಲಿ ಆ ಆಯಾ ದೇಶಗಳಿಗೆ, ಆಯಾ ಪ್ರಾಂತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಭೇದಗಳಿವೆ ನಿಜ. ಆದರೆ ಒಟ್ಟಾರೆ ಈ ಎಲ್ಲವೂ ಕೂಡ ಶಕ್ತಿ ಅಥವಾ ಪ್ರಕೃತಿಯ ಸ್ವರೂಪ ಎಂಬ ವಿಚಾರದಲ್ಲಿ ಯಾರಿಗೂ ಕೂಡ ತಾತ್ವಿಕವಾದ ಭೇದ ಇಲ್ಲ. ಹೇಗೆ ಭಗವಂತನ ದಶಾವತಾರ ಲೋಕ ಕಲ್ಯಾಣಕ್ಕಾಗಿ ಆಯಿತೋ ಅದೇ ರೀತಿ ಭಗವತಿಯ ಈ ನವ ಅವತಾರಗಳು ಲೋಕ ಕಲ್ಯಾಣಕ್ಕಾಗಿಯೇ ಆಗಿರುವಂಥದ್ದು. ನವ ಅವತಾರಗಳಲ್ಲಿ ಮೂಲ, ಈ ನವ ಅವತಾರಗಳ ಮೂಲ ಯಾವುದಪ್ಪ ಅಂತಂದರೆ ಪ್ರಕೃತಿ. ಇಲ್ಲೊಂದು ವಿಶೇಷವನ್ನು ನಾವು ಗಮನಿಸಬೇಕು. ಈ ದೇವಿಯ ಅವತಾರವಾಗಲಿ ಅಥವಾ ಈ ದೇವಿಯನ್ನು ಪ್ರಕೃತಿ ಅಂತ ಕರೆಯೋದಾಗಲಿ ಹೇಗೆ ಬಂತು, ಯಾಕಾಗಿ ಬಂತು ಅಂತ ಇದಕ್ಕೂ ಕೂಡ ಒಂದು ವೇದ ಪ್ರಾಮಾಣ್ಯವಿದೆ. ನಾವು ಸಾಮಾನ್ಯವಾಗಿ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿಯಾದಂತಹ ಜಗದಂಬೆಯನ್ನು ಅರ್ಚಿಸುವಾಗ ಅವರ ಪತಿಯರಾದಂತಹ ಮಹಾವಿಷ್ಣು, ಪರಮೇಶ್ವರ, ಬ್ರಹ್ಮ ಇವರೆಲ್ಲರ ಸಾಂಸರ್ಗಿಕ ಸಂಬಂಧವನ್ನು ನಾವು ಕಾಣ್ತೇವೆ. ಆದರೆ ಇದನ್ನೂ ಮೀರಿದಂತಹ ಒಂದು ವಿಶೇಷವಾದ, ಇದಕ್ಕಿಂತ ಉತ್ಕೃಷ್ಟವಾದಂತಹ ಒಂದು ಸಂಬಂಧ ಪ್ರಕೃತಿಗೂ ಹಾಗೂ ಪುರುಷನಿಗೆ ಇದೆ. ಇದೇನಪ್ಪ ಅಂತಂದರೆ, ಆ ಪರಬ್ರಹ್ಮ ವಸ್ತು, ಈ ಜಗತ್ತಿನ ಚರಾಚರ ಪ್ರಪಂಚದ ಮೂಲ ಶಕ್ತಿಯಾದಂತಹ, ಮೂಲ ಆಶ್ರಯವಾದಂತಹ ಪರಬ್ರಹ್ಮ ವಸ್ತುವು ಮತ್ತು ಈ ಶಕ್ತಿ ಅಂದರೆ ಪ್ರಕೃತಿ, ಇವೆರಡಕ್ಕೂ ಒಂದು ನಿಕಟವಾದ ಸಂಬಂಧವಿದೆ. ಪರಬ್ರಹ್ಮ ವಸ್ತುವಿಗೆ ತಾನೊಬ್ಬನೇ ಇದ್ದು ಇದ್ದು ಬೇಸರವಾಗಿ ಈ ಪ್ರಕೃತಿಯ ಮೂಲಕ ಜಗತ್ತನ್ನು ಸೃಷ್ಟಿಸಿದ ಎಂಬಂತಹ ವಿವರಣೆ ವೇದದಲ್ಲಿಯೇ ಬರುತ್ತೆ. ಸದೇವ ಸೌಮ್ಯ ಇದಮಗ್ರ ಆಸೀತ್ ಸೋಕಾಮಯತ ಬಹುಸ್ಯಾಂ ಪ್ರಜಾ ಯೇಯೇತಿ ಅಂತ ವೇದ ಮಂತ್ರ. ಪರಬ್ರಹ್ಮ ವಸ್ತುವಿಗೆ ತಾನು ಒಂಟಿ ತಾನು ಒಂಟಿ ತಾನು ಒಬ್ಬನೇ ಎಂಬಂತಹ ಒಂದು ಬೇಸರ ಬಂದಾಗ ನಾನು ಕೂಡ ಬಹುವಾಗಬೇಕು, ನಾನಾ ರೂಪದಲ್ಲಿ ಪ್ರಕಟಗೊಳ್ಳಬೇಕು, ನಾನು ಪ್ರಪಂಚವಾಗಬೇಕು ಎಂಬುದಾಗಿ ಚಿಂತಿಸಿ ಆ ಪ್ರಪಂಚವನ್ನು ಆಗುವುದಕ್ಕೆ ದ್ವಾರವನ್ನಾಗಿ ಈ ಪ್ರಕೃತಿಯನ್ನು, ಈ ಶಕ್ತಿಯನ್ನು ಉಪಯೋಗಿಸಿಕೊಂಡ ಅಥವಾ ಉಪಯೋಗಿಸಿಕೊಂಡಿತು ಆ ವಿಶೇಷವಾದಂತಹ ಪರಬ್ರಹ್ಮ ವಸ್ತುವು ವಿಶೇಷವಾದಂತಹ ಒಂದು ಸೃಷ್ಟಿಯನ್ನು ಮಾಡಿತು ಎಂಬುದಾಗಿ ವೇದದಲ್ಲಿ ಬರುವಂಥ ಉಲ್ಲೇಖ. ಯಾಕೆ ಅಂತಂದರೆ ಪರಬ್ರಹ್ಮ ವಸ್ತುವಿಗೆ ಸ್ವತಃ ಚೈತನ್ಯವಿಲ್ಲ, ಅದು ನಿರಾಕಾರ, ನಿರ್ವಿಕಲ್ಪ. ಹಾಗಾಗಿ ಸ್ವತಃ ಯಾವುದೇ ಕಾರ್ಯವನ್ನು ತಾನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಚೈತನ್ಯಶೀಲವಾದಂತಹ ಪ್ರಕೃತಿಯನ್ನು ಬಳಸಿಕೊಂಡು ಈ ಜಗತ್ತನ್ನು ಸೃಷ್ಟಿ ಮಾಡುವಂತಹ ಕಾರ್ಯ ನಡೀತು. ಆದ್ದರಿಂದಲೇ ಪ್ರಕೃತಿ ಕರ್ತ್ರಿ, ಪ್ರಕೃತಿಯೇ ಕರ್ತ್ರಿಯು, ಪುರುಷ ಪುಷ್ಕರ ಪಲಾಶವನ್ನಿರ್ಲೇಪ ಎಂಬುದಾಗಿ ಸಾಂಖ್ಯರು ಕೂಡ ಹೇಳಿದ್ದಾರೆ. ಅಂದರೆ ಜಡವಾದಂತಹ ಅಥವಾ ನಿಶ್ಚಲವಾದಂತಹ, ಗಾಢವಾದಂತಹ, ದೃಢವಾದಂತಹ ಪರಬ್ರಹ್ಮ ವಸ್ತುವು ಚಲನಶೀಲವಾದ ಪ್ರಕೃತಿಯನ್ನು ಬಳಸಿ ಈ ಜಗತ್ತನ್ನೆಲ್ಲ ಸೃಷ್ಟಿ ಮಾಡಿತು. ಅದನ್ನೇ ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪಹ ಎಂಬುದಾಗಿ ವೇದ ಮಂತ್ರದಲ್ಲಿ ಮುಂದೆ ಸೃಷ್ಟಿಕ್ರಮ ಹೇಗೆ ನಡೀತು ಎಂಬುದನ್ನು ಹೇಳ್ತಾರೆ. ಈ ಪ್ರಕೃತಿಗೂ ಮತ್ತು ಪರಬ್ರಹ್ಮ ವಸ್ತುವಿಗೂ ಇರುವ ಸಂಬಂಧದಿಂದಲೇ ಈ ಜಗತ್ತು ಸೃಷ್ಟಿಯಾಯಿತು. ಆದ್ದರಿಂದ ಈ ಶಕ್ತಿಗೆ ಅಥವಾ ಈ ಪ್ರಕೃತಿಗೆ, ಅಂದರೆ ಈ ದೇವಿಯ ಮೂಲ ಸ್ವರೂಪಕ್ಕೆ ಪರಬ್ರಹ್ಮ ವಸ್ತುವಿನ ನಂಟು ಅಲ್ಲಿಂದ ಬಂದಿರುವಂಥದ್ದು. ಕೇವಲ ಪುರಾಣಗಳಲ್ಲಿ ಮಾತ್ರ ಅಲ್ಲ, ವೇದಗಳಲ್ಲಿಯೂ ಕೂಡ ಇದಕ್ಕೆ ಸಾಕಷ್ಟು ಆಧಾರಗಳು ಸಿಗ್ತಾ ಹೋಗುತ್ತೆ. ಈ ಶಕ್ತಿಯೇ ಮೂರಾಗಿ ಮಹಾಕಾಲಿ, ಮಹಾಲಕ್ಷ್ಮಿಯ, ಮಹಾಸರಸ್ವತಿ ಸ್ವರೂಪಿಣಿಯಾಗಿ ಈ ಜಗತ್ತಿಗೆ ಅವತಾರವನ್ನು ಮಾಡಿದಾಗ ಇದಕ್ಕೆ ನವರಾತ್ರಿಗಳಲ್ಲಿ ಪೂಜಾ ವ್ಯವಸ್ಥೆ, ಅನುಷ್ಠಾನದ ವ್ಯವಸ್ಥೆ ಇತ್ಯಾದಿಗಳನ್ನು ನಮ್ಮ ಭಾರತೀಯ ಪರಂಪರೆ ಮಾಡಿಕೊಂಡಿತು. ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನ ಕ್ರಮೇಣ ಅಥವಾ ಕ್ರಮವಾಗಿ ಮೂರು ಮೂರು ದಿನಗಳಂತೆ ಒಟ್ಟು ಒಂಬತ್ತು ದಿನಗಳ ಆದ ಆರಾಧಿಸುವ ಕ್ರಮ ಬಂತು. ಮಹಾಕಾಲಿಯನ್ನು ಮೂರು ದಿವಸ, ಮಹಾಲಕ್ಷ್ಮಿಯನ್ನು ಮೂರು ದಿವಸ, ಮಹಾಸರಸ್ವತಿಯನ್ನು ಮೂರು ದಿವಸ, ಒಟ್ಟು ಒಂಬತ್ತು ದಿನ. ಹತ್ತನೇ ದಿವಸ ವಿಜಯದಶಮಿ. ಮಹಾಕಾಲಿ ತಾಮಸದ ತಾಮಸ ಶಕ್ತಿಯನ್ನು ನಿಯಂತ್ರಿಸುವಂತಹ ಒಂದು ಪ್ರಭಾವಯುತವಾದಂತಹ ಶಕ್ತಿಯಾಗಿದ್ದಾಳೆ ಮಹಾಕಾಲಿ. ಆದ್ದರಿಂದ ಅಲ್ಲೊಂದು ಸಣ್ಣ ನಾವು ಸಂಬಂಧವನ್ನು ಕಾಣಬಹುದು. ಈ ನವರಾತ್ರಿ ಶುರುವಾಗಬೇಕಿದ್ರೆ ಅಮಾವಾಸ್ಯೆ ಮುಗಿದ ಪ್ರತಿಪತ್ತು ಪಾಡ್ಯದಿಂದ ಮಹಾಕಾಲಿಯ ಆರಾಧನೆ ಮೊದಲು ಮೂರು ದಿವಸ. ಈ ಅಮಾವಾಸ್ಯೆಯ ತಮಸ್ಸು, ಕತ್ತಲು, ಗಾಢಾಂಧಕಾರವನ್ನು ನಿಯಂತ್ರಿಸುತ್ತಾ ಬರುವಂತಹ ಶಕ್ತಿ ಮಹಾಕಾಲಿಗಿರೋದ್ರಿಂದ ತಾಮಸ ಶಕ್ತಿಯ ನಿಯಂತ್ರಣ ಮಹಾಕಾಲಿಯ ಕೆಲಸ. ಮುಂದಿನದು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯ ಮತ್ತೆ ಮೂರು ದಿನ ರಜೋಗುಣವನ್ನು ಉದ್ದೀಪಿಸುವಂತಹವಳು. ಅದೇ ರೀತಿ ಕೊನೆಯ ಮೂರು ದಿವಸ ಸಾತ್ವಿಕತೆಯನ್ನು ಉದ್ದೀಪಿಸುವಂತಹ ಮಹಾಸರಸ್ವತಿಯ ಆರಾಧನೆ. ಈ ರೀತಿ ನವರಾತ್ರಿಯಲ್ಲಿ ಮೂರು ಭೇದ ಮಾಡಿ, ಮೂರು ಭಾಗ ಮಾಡಿ, ಮೂರೂ ಜಗದಂಬಿಕೆಯರ ಮೂರೂ ಸ್ವರೂಪವನ್ನು ಆರಾಧಿಸುವಂತಹ ಕ್ರಮ ಇಲ್ಲಿ ಬಂದಿದೆ. ಇದರಲ್ಲಿ ಒಂದು ಸೂಕ್ಷ್ಮತೆ ಏನಿದೆ ಅಂತಂದರೆ, ದೇವ, ಮಾನವ, ದಾನವ ಎಂಬುದಾಗಿ ನಾವು ಮೂರು ಜೀವಿಗಳನ್ನು ಅಥವಾ ವ್ಯಕ್ತಿ ವಿಶೇಷವನ್ನು ತೆಗೆದುಕೊಂಡ್ರೆ, ದೇವತೆಗಳಲ್ಲಿ ಸಾತ್ವಿಕತೆ ಪೂರ್ಣ ಪರಿಪೂರ್ಣವಾದ ಸಾತ್ವಿ ಸಾತ್ವಿಕತೆ ಇರುವುದರಿಂದ ಅವರು ದೇವತೆಗಳಾಗಿರ್ತಾರೆ. ದಾನವರು ಅಂದರೆ ಪರಿಪೂರ್ಣವಾದಂತಹ ತಾಮಸ ಪ್ರವೃತ್ತಿ ಉಳ್ಳವರು. ಆದರೆ ಮಾನವರು ದೇವರ ಸ್ವಭಾವವನ್ನು, ದೇವರ ಗುಣಗಳನ್ನು ಹೊಂದಿರ್ತಾರೆ, ಜೊತೆಗೆ ದಾನವರ ಕೆಲವಷ್ಟು ದುರ್ಗುಣಗಳನ್ನು ಕೂಡ ಹೊಂದಿರ್ತಾರೆ. ಆದ್ದರಿಂದ ಮಾನವ ಎಂಬುದಾಗಿ. ಇಲ್ಲಿ ಮೊದಲು ಮೂರು ದಿನದಲ್ಲಿ ನಮ್ಮ ದೇಹ ಶುದ್ಧಿಗಾಗಿ, ಅದೇ ರೀತಿ ದೇಹಿ ಅಂದರೆ ಆತ್ಮಶುದ್ಧಿಗಾಗಿ ಈ ಎಲ್ಲ ಆಚರಣೆಗಳು ಬಂದಿರುವಂಥದ್ದು. ಸ್ನಾನಾದಿಗಳನ್ನು ಮುಗಿಸಿ ರಾತ್ರಿ ಹೊತ್ತು ದೇವಿಯ ಆರಾಧನೆಯನ್ನು ಮಾಡುವಂಥದ್ದು ವಿಶೇಷ. ದಿವಾದೇವಂ ಸಮಭ್ಯರ್ಚ್ಯ ನಕ್ತಂ ದೇವೀಂ ಪ್ರಪೂಜಯೇತ್ ಎಂಬುದಾಗಿ ಮಾತಿದೆ. ಹಗಲಿನಲ್ಲಿ ದೇವರನ್ನ, ಶಿವನನ್ನ, ಭಗವಂತನನ್ನ ಆರಾಧನೆ ಮಾಡಿ ಸಂಜೆ ಅಥವಾ ರಾತ್ರಿ ದೇವಿಯ ಸ್ವರೂಪಗಳನ್ನು ಆರಾಧನೆ ಮಾಡಬೇಕು ಎಂಬಂಥದ್ದು ಇರುವಂತಹದ್ದು ಪದ್ಧತಿ. ಅದಕ್ಕೋಸ್ಕರ ನಾವು ದೇಹದಿಂದ ಶುದ್ಧರಾಗಿ, ದೇಹಿಯಿಂದ ಅಂದರೆ ಆತ್ಮನಿಂದ ಶುದ್ಧರಾಗಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ, ದೇವರ ಕಾರ್ಯಕ್ರಮವನ್ನು ಮಾಡ್ತೇವೆ, ಅನು ಆ ಅನುಷ್ಠಾನವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ನಮ್ಮಲ್ಲಿ ಇರುವಂತಹ ದಾನವ ಗುಣಗಳು ಮೊದಲು ನಿರ್ಮೂಲನೆ ಆಗಬೇಕು. ಆಮೇಲೆ ತಾಮಸದ ಪ್ರವೃತ್ತಿಯಿಂದ ಉಂಟಾದಂತಹ ದಾನವ ಗುಣಗಳೆಲ್ಲ ನಿರ್ಮೂಲನೆ ಆದ ಮೇಲೆ ನಮ್ಮಲ್ಲಿರುವಂತಹ ರಜೋಗುಣಗಳು ನಿಯಂತ್ರಣಕ್ಕೆ ಬರಬೇಕು. ಆಮೇಲೆ ಸಾತ್ವಿಕ ಗುಣಗಳು ನಮ್ಮಲ್ಲಿ ಉದ್ದೀಪನಗೊಳ್ಳಬೇಕು. ಅದೇ ಕ್ರಮದಲ್ಲಿ ಮಹಾಕಾಲಿ ತಾಮಸ ಗುಣಗಳನ್ನು ನಿಯಂತ್ರಿಸ್ತಾಳೆ, ಮಹಾಲಕ್ಷ್ಮಿ ರಜೋಗುಣವನ್ನು ನಿಯಂತ್ರಿಸ್ತಾಳೆ, ಅದೇ ರೀತಿ ಮಹಾಸರಸ್ವತಿ ನಮ್ಮ ಸತ್ವಗುಣಗಳನ್ನು ಉದ್ದೀಪಿಸುತ್ತಾಳೆ. ಒಟ್ಟಾರೆ ದಾನವತೆಯಿಂದ ಮಾನವತೆ, ಮಾನವತೆಯಿಂದ ದೇವತ್ವ, ದೇವತೆ, ಇದು ಈ ಆಚರಣೆಯ ನಿಜವಾದಂತಹ ತಾತ್ವಿಕ ಹಿನ್ನೆಲೆ ಇರುವಂಥದ್ದು. ಯಾಕೆ ಈ ಮೂರಕ್ಕೆ ಆ ರೀತಿ ಗುಣಗಳನ್ನು ನಾವು ಹೊಂದಿಸಿದ್ದೇವೆ ಅಂತಂದರೆ ಇದಕ್ಕೂ ಕೂಡ ವೇದದ ಪ್ರಾಮಾಣ್ಯವಿರುವಂಥದ್ದು. ಅಜಾಮೇ ಕಾಂ ಲೋಹಿತ ಶುಕ್ಲ ಕೃಷ್ಣಾಂ ಬಹ್ವೀಂ ಪ್ರಜಾಂ ಜನಯಂತಿ ಗುಂಸರೂಪಾಂ ಅಜೋಹ್ಯೇಕೋ ಜುಷಮಾಣೋನುಶೇತೆ ಭುಕ್ತಭೋಗಾಮಜೋ ಅನ್ಯಃ ಎಂಬುದಾಗಿ ಹೇಳ್ತಾರೆ. ಈ ಲೋಹಿತ ಶುಕ್ಲ ಕೃಷ್ಣ ಎಂಬುವಂಥದ್ದು ವೇದ ಕಾಲದಲ್ಲಿಯೇ ಸತ್ವ ರಜಸ್ತಮೋ ಗುಣಗಳನ್ನು ಪ್ರತಿನಿಧಿಸುವಂತಹ ಶಕ್ತಿಯನ್ನು ವರ್ಣಿಸಿದೆ, ಈ ಪ್ರಕೃತಿಯನ್ನು ವರ್ಣಿಸಿದೆ. ಆದ್ದರಿಂದ ಈ ಪ್ರಕೃತಿಯ ಸ್ವರೂಪವಾಗಿರುವಂತಹ ಈ ದೇವತೆಗಳೇನಿದ್ದಾರೆ, ಈ ತ್ರಿಶಕ್ತಿಗಳು, ಇದರ ಆರಾಧನೆಯೇ ನಮ್ಮ ನವರಾತ್ರಿಯ ವೈಶಿಷ್ಟ್ಯ. ಈ ಜೊತೆಗೆ ಮಹಾಕಾಲಿ ಶಕ್ತಿಯಾದರೆ, ಅಂದರೆ ತನ್ನ ಶಕ್ತಿಯಿಂದ ರಾಕ್ಷಸಿ ಶಕ್ತಿಗಳನ್ನೆಲ್ಲ ನಿಯಂತ್ರಿಸಿದ್ರೆ, ಮಹಾಲಕ್ಷ್ಮಿಯಲ್ಲಿ ನಮಗೆ ರಕ್ತಿ ಬೇಕು. ಮಹಾಕಾಲಿಯಿಂದ ಶಕ್ತಿಯನ್ನು ಪಡೆದುಕೊಳ್ಳಬೇಕು, ಮಹಾಲಕ್ಷ್ಮಿಯಿಂದ ರಕ್ತಿ, ರಜೋಗುಣ ಅಂದರೆ ರಕ್ತಿನೇ ತಾನೆ, ಆ ರಕ್ತಿಯನ್ನು ಪಡೆದುಕೊಳ್ಳಬೇಕು. ಹಾಗೆಯೇ ಸಾತ್ವಿಕ ಸ್ವರೂಪಳಾದಂತಹ ಸರಸ್ವತಿಯಿಂದ ಯುಕ್ತಿ, ಯುಕ್ತಿ ಅಂದರೆ ಬುದ್ಧಿ, ಮಹಾಕಾಲಿಯಿಂದ ಶಕ್ತಿ, ಮಹಾಲಕ್ಷ್ಮಿಯಿಂದ ರಕ್ತಿ ಹಾಗೂ ಮಹಾಸರಸ್ವತಿಯಿಂದ ಯುಕ್ತಿ, ಈ ಮೂರನ್ನು ಭಕ್ತಿಯಿಂದ ಸಾಧಿಸಿದರೆ ಇದರಿಂದ ನಾವು ಮುಕ್ತಿಯನ್ನು ಪಡೆಯಬಹುದು ಎಂಬುದಾಗಿ ಶಕ್ತಿ, ರಕ್ತಿ ಮತ್ತು ಯುಕ್ತಿಗಳಿಂದ ಭಕ್ತಿಯನ್ನು ಮಾಡಿ ಅದರಿಂದ ಮುಕ್ತಿಯನ್ನು ಪಡೆಯುವುದು ಈ ನವರಾತ್ರಿಯ ಒಟ್ಟಾರೆ ಸಾರಾಂಶವಾಗಿದೆ. ಈಗ ವಿಶೇಷವಾಗಿ ಈ ದೇವಿಯನ್ನು ಆರಾಧನೆ ಮಾಡುವ ಕ್ರಮಗಳಲ್ಲಿ ವ್ಯತ್ಯಾಸ ಇದೆ. ಕೆಲವರು ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಈ ರೀತಿ ಒಂದು ಕ್ರಮದಲ್ಲಿ ಒಂಬತ್ತು ದೇವಿಯರ ಸ್ವರೂಪವನ್ನು ಹೇಳಿದ್ದಾರೆ. ಇನ್ನು ಕೆಲವರು ಅದೇ ಸ್ವರೂಪವನ್ನು ಬೇರೆ ರೀತಿಯೂ ಹೇಳಿದ್ದಾರೆ. ಯೋಗ ನಿದ್ರಾ ದೇವ ಜಾತ ಮಹಿಷಾಸುರ ಮರ್ದಿನಿ ಶೈಲಜಾ ಲಲಿತಾ ವಾಥ ಧೂಮ್ರಃ ಚಂಡಮುಂಡಃ ರಕ್ತಬೀಜವಧಾ ದೇವಿ ನಿಶುಂಭ ಪ್ರಾಣಹಾರಿಣಿ ಎಂಬುದಾಗಿಯೂ ಕೂಡ ಇದೇ ಕ್ರಮದಲ್ಲಿ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಒಟ್ಟು ಒಂಬತ್ತು ಪ್ರತ್ಯೇಕ ಕ್ರಮದಲ್ಲಿ. ಇನ್ನು ಕೆಲವರು ಬ್ರಾಹ್ಮಿ ಮಾಹೇಶ್ವರಿ ಎಂಬುದಾಗಿಯೂ ಕೂಡ ಆರಾಧನೆ ಮಾಡ್ತಾರೆ. ನಾವು ಮುಖ್ಯವಾಗಿ ನಾಲ್ಕನೆಯ ದಿನದಲ್ಲಿ ನವರಾತ್ರಿಯಲ್ಲಿ ಯಾವ ದೇವತೆಯ ಸ್ವರೂಪವನ್ನು ಆರಾಧನೆ ಮಾಡಬೇಕು ಎಂಬುದನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ತಿಳಿದುಕೊಳ್ಳುವಂಥದ್ದು. ಒಂದು ಕ್ರಮದಲ್ಲಿ ಬಂದರೆ ನಾಲ್ಕನೆಯ ದಿವಸದಲ್ಲಿ ಕೂಷ್ಮಾಂಡ ಎಂಬಂತಹ ದೇವಿಯ ಸ್ವರೂಪವನ್ನು ಆರಾಧನೆ ಮಾಡಬೇಕು. ಇನ್ನೊಂದು ಕ್ರಮದಲ್ಲಿ ಬಂದರೆ ಅದೇ ನಾಲ್ಕನೇ ದಿನ ಶೈಲಜಾ ಅಥವಾ ಶೈಲಜಾತ ಎಂಬಂತಹ ದೇವಿಯ ಸ್ವರೂಪವನ್ನು ಆರಾಧನೆ ಮಾಡುವಂತಹ ಕ್ರಮ ರೂಢಿಯಲ್ಲಿದೆ. ಕೂಷ್ಮಾಂಡ ಎಂಬಂತಹ ಹೆಸರನ್ನು ಅಥವಾ ಶೈಲಜಾತ ಎಂಬ ಹೆಸರನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ದೇವಿಯ ಸ್ವರೂಪ ನಮಗಲ್ಲಿಯೇ ತಿಳಿದು ಬರುವಂಥದ್ದು. ಯಾವುದೇ ಒಂದು ಪದವನ್ನು ತೆಗೆದುಕೊಂಡಾಗ ನಮ್ಮ ಒಂದು ಪ್ರಾಚೀನ ಪದ್ಧತಿಯಲ್ಲಿ ಎರಡು ವಿಧಗಳಿದೆ. ಒಂದು ಶಬ್ದ ಮರ್ಯಾದೆ, ಇನ್ನೊಂದು ಅರ್ಥ ಮರ್ಯಾದೆ ಎಂಬುದಾಗಿ. ಮರ್ಯಾದೆ ಅಂದರೆ ಚೌಕಟ್ಟು ಎಂಬುದಾಗಿ ಅರ್ಥ. ಶಬ್ದ ಮರ್ಯಾದೆ ಅಂದರೆ ಆ ಶಬ್ದದ ವ್ಯುತ್ಪತ್ತಿ ಹೇಗೆ, ಆ ಶಬ್ದ ಹೇಗೆ ಹುಟ್ಟಿತ್ತು, ಯಾಕೆ ಹುಟ್ಟಿತ್ತು, ಅದರ ಹಿನ್ನೆಲೆ ಏನು ಎಂಬುದಾಗಿ. ಅರ್ಥ ಮರ್ಯಾದೆ ಅಂದರೆ ಆ ಶಬ್ದದೊಳಗಿನ ಇರುವಂತಹ ಅರ್ಥವೇನು, ಅದರ ವೈಶಿಷ್ಟ್ಯವೇನು, ಅದರ ಪ್ರಭಾವ, ಅದರ ಪರಿಣತಿಗಳೇನು ಎಂಬುದನ್ನು ವಿವರಿಸುವಂಥದ್ದು. ಆದ್ದರಿಂದ ಇಲ್ಲಿ ಕೂಷ್ಮಾಂಡ ಎಂಬ ಶಬ್ದದಲ್ಲಿ ವಿಶೇಷವಾದ ಅರ್ಥ ಇದೆ. ಸಾಮಾನ್ಯವಾಗಿ ನಾವು ಕೂಷ್ಮಾಂಡ ಅಂದ ತಕ್ಷಣ ಎಲ್ಲರೂ ಅಂದ್ಕೊಳ್ಳೋದು ಒಂದು ಬೂದುಗುಂಬಳಕಾಯಿ ಇರಬಹುದು ಎಂಬುದಾಗಿ. ಆದರೆ ಅದು ಹೌದು, ಆದರೆ ಅದಕ್ಕಿಂತ ವಿಶಿಷ್ಟವಾದ ಒಂದು ಅರ್ಥ ಇದೆ. ಏನಪ್ಪ ಅಂತಂದರೆ ಕೂ, ಊಷ್ಮ, ಅಂಡ ಎಂಬ ಮೂರು ಪದಗಳಲ್ಲಿ ಸೇರಿಕೊಂಡು ಒಂದು ಪದವಾಗಿದೆ. ಕು ಎಂದರೆ ಪೃಥ್ವಿ ಎಂಬುದಾಗಿ ಕೋಶಕಾರರು ನಿರ್ ನಿರೂಪಣೆ ಮಾಡಿದ್ದಾರೆ. ಅದೇ ರೀತಿ ಊಷ್ಮ ಅಂತಂತಂದರೆ ತಾಪ, ಬಿಸಿ ಎಂಬುದಾಗಿ ಅರ್ಥ ಇದೆ. ಅಂಡ ಅಂತಂದರೆ ಕೋಶ ಎಂಬುದಾಗಿ ಅರ್ಥ ಇದೆ. ಈ ಕೂಷ್ಮಾಂಡ ದೇವಿಯು ಈ ಕಾರ್ಯವನ್ನು ನಡೆಸಿದ್ದರಿಂದಲೇ ಅವಳಿಗೆ ಕೂಷ್ಮಾಂಡ ಎಂಬುದಾಗಿ ಹೆಸರು ಬಂತು. ಯಾವ ಕಾರ್ಯ ಅಂತಂದರೆ ಕು ಅಂದರೆ ಭೂಮಿ, ಊಷ್ಮ ಅಂದರೆ ಬಿಸಿ, ಅಂಡ ಅಂದರೆ ಕೋಶ. ಅಂದರೆ ಭೂಮಿಯ ಬಿಸಿಯನ್ನೆಲ್ಲ ಅಂಡದೊಳಗಿಟ್ಟುಕೊಂಡವಳು. ನಾವು ಭೂಮಿಯಲ್ಲಿ ಹುಟ್ಟಿದ ಮೇಲೆ ಈ ಸಂಸಾರದ ಬೇಗೆಯಿಂದ ಬೆಂದು ಹೋಗಿರ್ತೇವೆ.
ಮೂರು ರೀತಿಯಾದಂತಹ ತಾಪಗಳು ನಮ್ಮನ್ನು ಸುಡ್ತಾ ಇರ್ತವೆ. ಅದನ್ನು ತಾಪತ್ರಯ ಎಂಬುದಾಗಿ ಕರಿತೇವೆ. ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ಎಂಬುದಾಗಿ ಆ ಎಲ್ಲ ತಾಪಗಳು ಬಿಸಿ ನಮ್ಮನ್ನು ತಡ್ತಾ ಇರುತ್ತೆ. ಸಂಸಾರವನ್ನು, ಜಗತ್ತನ್ನು, ಜಗತ್ತಿನಲ್ಲಿ ಜನಿಸಿದಂತಹ ನಮ್ಮನ್ನು ಕೂಡ ಸದಾಕಾಲ ಸುಡುವಂತಹದ್ದು ಆ ಮೂರು, ಅದನ್ನು ತಾಪತ್ರಯಗಳು ಎಂಬುದಾಗಿ ಕರೀತಾರೆ. ಈ ಭೂಮಿಯಲ್ಲಿ ಹುಟ್ಟಿದಂತಹ ನಮ್ಮೆಲ್ಲರ ತಾಪತ್ರಯಗಳನ್ನು ಅಂಡದಲ್ಲಿರಿಸಿಕೊಂಡವಳು, ತನ್ನ ಗರ್ಭದಲ್ಲಿರಿಸಿಕೊಂಡವಳು ಎಂಬುದಾಗಿ ಒಂದು ಅರ್ಥ. ಅಂದರೆ ತಾನು ಆ ಬಿಸಿಯ ಬೇಗೆಯನ್ನು ಉಂಡು ನಮಗೆಲ್ಲ ತಂಪನ್ನಿಯು ಈ ಈ ತಂಪನ್ನು ಎರೆಯುತ್ತಿರುವವಳು ಎಂಬುದಾಗಿ ಒಂದು ಅರ್ಥ. ಇನ್ನೊಂದರ್ಥ ಕೂಷ್ಮಾಂಡ ಎಂಬ ಶಬ್ದಕ್ಕೆ ಭೂಮಿಯ ತಾಪವನ್ನು ಬೆಳಗುವುದಕ್ಕಿಂತಲೂ ಹೆಚ್ಚಾಗಿ ಆ ಪ್ರಕೃತಿಯ ಮೂಲ ಸ್ವರೂಪನಾದಂತಹ ಪರಬ್ರಹ್ಮನಲ್ಲಿ ನೆಲೆ ನಿಂತಾಗ ಈ ಭೂಮಿಯನ್ನೆಲ್ಲ ಬೆಳಗಿದವಳು, ತನ್ನ ಪ್ರಕಾಶದಿಂದ ಭೂಮಿಯನ್ನೆಲ್ಲ ಬೆಳಗುವವಳು ಎಂಬುದಾಗಿಯೂ ಕೂಡ ಅರ್ಥ ಇದೆ. ಈ ರೀತಿ ಕೂಷ್ಮಾಂಡಾದೇವಿಯ ಸ್ವರೂಪ ಬಹಳ ವಿಶಿಷ್ಟವಾದದ್ದು. ಇದು ಶಬ್ದ ಮರ್ಯಾದೆ ಆದರೆ, ಇನ್ನು ಅರ್ಥ ಮರ್ಯಾದೆಯಿಂದ ಹೋದರೆ ಕೂಷ್ಮಾಂಡ ದೇವಿಯ ಸ್ವರೂಪ ಹೇಗಿದೆ ಅಂತಂದರೆ, ಎಂಟು ಕೈ ಉಳ್ಳವಳು, ಅಷ್ಟಭುಜ, ಎಂಟು ಕೈಯನ್ನು ಉಳ್ಳವಳು. ಒಂದೊಂದು ಕೈಯಲ್ಲಿಯೂ ಒಂದೊಂದು ರೀತಿಯಾದಂತಹ ಆಯುಧಗಳನ್ನು ಅಥವಾ ಬೇರೆ ಬೇರೆ ವಸ್ತುಗಳನ್ನು ಪರಿಗ್ರಹಿಸಿದ್ದಾಳೆ. ಒಂದು ಕೈಯಲ್ಲಿ ರಕ್ತದ ಭಾಂಡವನ್ನು ಹಿಡಿದಿದ್ದಾಳೆ, ಒಂದು ಕೈಯಲ್ಲಿ ಮಧುವನ್ನು ಅಂದರೆ ಜೇನುತುಪ್ಪದ ಭಾಂಡವನ್ನು ಹಿಡಿದುಕೊಂಡಿದ್ದಾಳೆ. ಇವಳ ವಾಹನ ವ್ಯಾಘ್ರಚಾರಿಣಿ ಎಂಬುದಾಗಿ ಇವಳನ್ನು ಕರೀತಾಳೆ ಕರೀತಾರೆ. ಅಂದರೆ ಹುಲಿಯ ಮೇಲೆ ಓಡುವ ಓಡಾಡುವಂತಹವಳು, ಹುಲಿಯನ್ನೇ ವಾಹನವನ್ನಾಗಿ ಹೊಂದಿರುವವಳು ಎಂಬುದಾಗಿ. ಕೆಲವರು ವ್ಯಾಘ್ರಚಾರಣಿ ಅಲ್ಲ, ಸಿಂಹಚಾರಣಿ ಎಂಬುದಾಗಿಯೂ ಕರೀತಾರೆ. ಈ ರೀತಿ ಎಂಟು ಕೈಗಳಿಂದ ಜಗತ್ತಿನ ಅಷ್ಟಶಕ್ತಿಗಳ ಮೂಲಕ ಜಗತ್ತಿನ ತಾಪವನ್ನು ಪರಿಹರಿಸಿದವಳು, ಶಿವನ ಅಷ್ಟಮೂರ್ತಿ ಶಕ್ತಿಯನ್ನು ಉಳ್ಳವಳು ಕೂಷ್ಮಾಂಡಾದೇವಿ ಎಂಬುದಾಗಿಯೂ ಕೂಡ ಅರ್ಥ ಇರುವಂಥದ್ದು. ಇಂತಹ ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ವಿಶೇಷವಾಗಿ ಚತುರ್ಥಿಯ ದಿವಸ, ನಾಲ್ಕನೇ ದಿವಸ ಸಾಯಂಕಾಲ ಆರಾಧನೆ ಮಾಡಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಯಥೋಚಿತವಾದ ನೈವೇದ್ಯ, ಷೋಡಶೋಪಚಾರ ಕ್ರಮ, ಕಲ್ಪೋಕ್ತ ಕ್ರಮದಲ್ಲಿ ಆರಾಧನೆಯನ್ನು ಮಾಡಬೇಕು. ಪರಮಾನ್ನಾದಿಗಳನ್ನು, ಪಾಯಸಾದಿಗಳನ್ನು ಮಾಡಿ ನೈವೇದ್ಯ ಮಾಡಬೇಕು ಎಂಬಂತಹ ಕ್ರಮವು ಜಾರಿಯಲ್ಲಿರುವಂಥದ್ದು. ಕೂಷ್ಮಾಂಡ ದೇವಿಯ ಅನುಗ್ರಹದಿಂದ ವಿಶೇಷವಾದ ಶಕ್ತಿ ಸಂಚಯ ನಮ್ಮ ದೇಹದಲ್ಲಿ ಮತ್ತು ನಮ್ಮ ದೇಹಿಯಾದಂಥ ಆತ್ಮನಲ್ಲಿಯೂ ಆಗುವಂಥದ್ದು. ಈ ಕೂಷ್ಮಾಂಡ ದೇವಿಯ ಸ್ವರೂಪದ ಜೊತೆಗೆ ಇನ್ನೊಂದು ಸ್ವರೂಪ ನಾನು ಮೊದಲೇ ಹೇಳಿದಂತೆ ಶೈಲಜಾ ಅಥವಾ ಶೈಲಜಾತ ಎಂಬುವಂಥದ್ದು. ಈ ದೇವಿಯ ಆರಾಧನೆಯು ಕೂಡ ನಾಲ್ಕನೆಯ ದಿನವೇ ನಡೆಯುವಂಥದ್ದು. ಶೈಲಜಾತ ದೇವಿಯ ವಿಶೇಷತೆ ಏನು, ಆ ಶಬ್ದದ ಅರ್ಥ ಏನು ಎಂಬುದಾಗಿ ಯೋಚಿಸಿದಾಗ, ಶೈಲಜ ಎನ್ನುವಲ್ಲಿ ಶೈಲ ಎಂಬ ಒಂದು ಪದ ಇದೆ. ಆ ಶೈಲ ಎಂಬ ಪದ ಶಿಲಾ ಎಂಬ ಪದದಿಂದ ಹುಟ್ಟಿದೆ. ಶಿಲೆಯಿಂದ ಕೂಡಿರುವಂಥದ್ದು ಶೈಲ. ಶಿಲಾಹ ಸಂತ್ಯತ್ರ ಇತಿ ಶೈಲಂ, ಶೈಲಹ ಎಂಬುದಾಗಿ ಕರೀತಾರೆ. ಆ ಶೈಲದಲ್ಲಿ ಹುಟ್ಟಿದವಳು ಶೈಲಜಾತೆ. ಶೈಲ ಅಂತಂದರೆ ಹಿಮವತ್ ಪರ್ವತ ಅಂತ ಅರ್ಥ, ಹಿಮಾಲಯ. ಆ ಹಿಮಾಲಯ ಪರ್ವತದಲ್ಲಿ ಹುಟ್ಟಿದವಳು ಇವಳು ಶೈಲಜಾತ ಎಂಬುದಾಗಿ. ಈ ಶೈಲಜಾತೆಯಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ನಾವು ಸ್ವಲ್ಪ ವಿಮರ್ಶಾತ್ಮಕವಾಗಿ ನೋಡೋಣ ನೋಡ್ಲಿಕ್ಕೆ ಹೋದರೆ, ಶೈಲಗಳಲ್ಲಿ ಅಂದರೆ ಬೆಟ್ಟಗಳಲ್ಲಿ, ಪರ್ವತಗಳಲ್ಲಿ ಬೇಕಷ್ಟು ನಿಧಿಗಳಿರುತ್ತೆ. ಬಂಗಾರ ಇರ್ಬೋದು, ಅಥವಾ ಬೆಳ್ಳಿ ಇರ್ಬೋದು, ಅಥವಾ ಯಾವುದೇ ವಿಶೇಷವಾದಂತಹ ದ್ರವ್ಯಗಳ ಖನಿ ಇರುವುದೇ ಆ ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ. ಅದನ್ನು ಅಗೆದು ಅದರಿಂದ ಅದಿರನ್ನು ತೆಗೆದು ಮುಂದೆ ಅದನ್ನು ಬಂಗಾರವೋ ಬೆಳ್ಳಿಯೋ ಅಥವಾ ತಾಮ್ರವೋ ಈ ರೀತಿ ಕಂಚು ಈ ರೀತಿ ಮುಂತಾದ ಅಮೂಲ್ಯವಾದಂತಹ ವಸ್ತುಗಳನ್ನು, ದ್ರವ್ಯಗಳನ್ನು ಪಡೆಯುವಂಥದ್ದು. ಅದನ್ನೆಲ್ಲ ಬಿಟ್ಟು ಅವಳು ತನ್ನ ತವರು ಮನೆಯಲ್ಲೇ ಲಭ್ಯ ಇದ್ದಂತಹ ಎಲ್ಲ ನಿಧಿಗಳನ್ನು ಬಿಟ್ಟು ಒಂದು ಸಿದ್ಧಿಗಾಗಿ ಹೊರಟವಳು ಶೈಲಜಾತ. ಶೈಲಜಾತ ಪರಶಿವನ ಹೆಂಡತಿಯಾದವಳು. ಮುಂದೆ ಪರಶಿವ ಹೇಗಿದ್ದಾನಪ್ಪ ಅಂದರೆ ಏನೂ ಇಲ್ಲ ಅವನಲ್ಲಿ, ಅಕಿಂಚನ ಸನ್ ಅಂತ ಅವನು ಬಹಳ ದಟ್ಟ ದರಿದ್ರನಾಗಿದ್ದವನು, ಸ್ಮಶಾನವಾಸಿಯಾಗಿದ್ದವನು, ಭಿಕ್ಷೆಗೋಸ್ಕರ ಜಗತ್ತನ್ನೇ ಬೇಡುವವನು, ಅಂತಹ ಪರಿಸ್ಥಿತಿ ಇತ್ತ ಒಂದು. ಆದರೆ ಅವನನ್ನೇ ಮದುವೆಯಾಗಬೇಕು ಎಂಬುದಾಗಿ ಬಯಸಿ ಘೋರ ತಪಸ್ಸನ್ನು ಮಾಡಿದವಳು ಶೈಲಜಾತ. ತನ್ನ ತಂದೆಯ ಮನೆಯಲ್ಲಿ ಎಲ್ಲ ಅನುಕೂಲವಿದ್ದರೂ ಕೂಡ ಅವಳು ಅದನ್ನೆಲ್ಲ ತೊರೆದು ಪರಮೇಶ್ವರನನ್ನ ಸೇರಬೇಕು, ಅವನನ್ನೇ ಪತಿಯನ್ನಾಗಿ ಪಡಬೇಕು ಪ ಪಡೆಯಬೇಕು ಎಂಬುದಾಗಿ ಘೋರ ತಪಸ್ಸನ್ನು ಮಾಡಿದಂಥವಳು. ಹಾಗೆ ಅಷ್ಟು ಅಚಲವಾದಂತಹ ದೃಢವಾದಂತಹ ಸಂಕಲ್ಪವುಳ್ಳವಳು. ಸಿದ್ಧಿಗಾಗಿ ಅವಳನ್ನು ನಾವು ಅನುಸರಿಸಬೇಕು, ಅವಳನ್ನು ಅನುಷ್ಠಾನ ಮಾಡಬೇಕು, ಅವಳ ಸ್ವರೂಪವನ್ನು ನಾವು ಆರಾಧಿಸಬೇಕು ಎಂಬಂತಹ ಕ್ರಮ ಬಂದಿರುವಂಥದ್ದು. ಅವಳು ಕೂಡ ನಾಲ್ಕು ಕೈಯನ್ನು ಹೊಂದಿರುವಂತಹವಳು. ಆ ನಾಲ್ಕು ಕೈಗಳಲ್ಲಿ ಎರಡು ಕೈಯಲ್ಲಿ ಕಮಲಗಳಿವೆ. ಹಾಗೆಯೇ ಮತ್ತೆ ವಿಶೇಷವಾಗಿ ಅವಳ ವಾಹನ ಸಿಂಹವಾಗಿದೆ. ಈ ರೀತಿ ಅವಳನ್ನು ನಾವು ಬೇರೆ ಬೇರೆ ಸ್ವರೂಪದಲ್ಲಿಯೂ ಕೂಡ ಶೈಲಜೆಯ ಬಗ್ಗೆ ಬಹಳಷ್ಟು ಕಥೆಗಳನ್ನು ನೀವು ಕೇಳಿರ್ತೀರಿ. ಪರ್ವತನ ಮಗಳು ಪಾರ್ವತಿ ಅಥವಾ ಹೈಮವತಿ, ಶೈಲಜಾ ಇವೆಲ್ಲವೂ ಕೂಡ ಪರ್ಯಾಯ ಪದಗಳು. ಪಾರ್ವತಿಯ ವಿಭಿನ್ನ ಸ್ವರೂಪವೇ ಇದು. ಪರಶಿವನನ್ನ ಮತ್ತೆ ಲೋಕಮುಖಕ್ಕೆ ತಂದು ಸನ್ಯಸ್ತ ಸ್ಥಿತಿಗೆ ಹೋಗಿದ್ದಂತಹ ಪರಶಿವನನ್ನ ಲೋಕೋದ್ಧಾರಕ್ಕಾಗಿ, ಸಂಸಾರಕ್ಕಾಗಿ ಕರೆತಂದವಳು ಶೈಲಜಾ. ಈ ರೀತಿ ಕಠಿಣವಾದ ತಪಸ್ಸಿನಿಂದ ಸಿದ್ಧಿಯನ್ನು ಸಾಧಿಸಿದಂಥವಳು ಶೈಲಜಾ. ಅವಳ ಆರಾಧನೆಯು ಕೂಡ ನಾಲ್ಕನೇ ದಿನ ನಡೆಯುವಂಥದ್ದು. ಒಟ್ಟಾರೆ ಇವೆರಡೂ ದೇವತೆಗಳ ಆರಾಧನೆಯನ್ನು ನಾಮ ಬೇರೆ ಇರಬಹುದು, ರೂಪ ಬೇರೆ ಇರಬಹುದು, ಅದರ ತತ್ವ ಒಂದೇ ಎಂಬುದನ್ನು ಭಾವಿಸಿ ನಾವು ಇವರಿಬ್ಬರ ಆರಾಧನೆಯನ್ನು ನಾಲ್ಕನೇ ದಿನ ನವರಾತ್ರಿಯಲ್ಲಿ ಮಾಡುವಂಥದ್ದು ಬಹಳ ಶ್ರೇಯಸ್ಕರ. ಜೊತೆಗೆ ತಾಯಿ ಎಂಬುದಾಗಿ ನಾವು ಕನ್ನಡದಲ್ಲಿ ಇವರನ್ನು ಕರಿತೇವೆ.
ತಾಯಿ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ತಾಯಿರೆಂಬ ಧಾತುವಿನಿಂದ ಬಂದಿರುವಂಥದ್ದು, ರಕ್ಷಣೆ, ಪಾಲನೆ ಎಂಬುದಾಗಿ ಅರ್ಥ. ಈ ಜಗತ್ತಿನಲ್ಲಿ ನಮ್ಮನ್ನು ಕಾಡುವವರು ಹೆಜ್ಜೆ ಹೆಜ್ಜೆಗೂ ಸಿಗ್ತಾರೆ, ಆದರೆ ಕಾಪಾಡುವವರು ಬಹಳ ವಿರಳ. ಕಾಡುವವರು ಬಹಳ, ಕಾಪಾಡುವವರು ವಿರಳ. ಈ ಕಾಪಾಡುವ ಅನ್ನೋ ಶಬ್ದದಲ್ಲಿ ಒಂದು ಪಾ ಅಂತ ಮಧ್ಯೆ ಒಂದು ಅಕ್ಷರ ವಿಶೇಷವಾಗಿ ಸೇರಿದೆ. ಸಂಸ್ಕೃತದಲ್ಲಿ ಆ ಪಾ ಅನ್ನೋ ಶಬ್ದಕ್ಕೆ, ಪಾ ಎಂಬ ಧಾತುವಿಗೆ ರಕ್ಷಣೆ ಎಂಬುದಾಗಿ ಅರ್ಥ. ಈ ರೀತಿ ಕಾಡುವವರಿಂದ ನಮ್ಮನ್ನು ಕಾಪಾಡಲಿಕ್ಕೆ ಈ ನವದೇವಿಯರ ನವ ಆರಾಧನೆಯನ್ನು ಮಾಡಬೇಕು, ನವರಾತ್ರಿಯಲ್ಲಿ ಆರಾಧನೆಯನ್ನು ಮಾಡಬೇಕು, ನವನವ ವಿಧವಾದದಲ್ಲಿ ವಿಧದಲ್ಲಿ ಆರಾಧನೆಯನ್ನು ಮಾಡಬೇಕು ಎಂಬಂಥದ್ದು ಈ ಒಟ್ಟಾರೆ ನವರಾತ್ರಿಯಲ್ಲಿ ಬರುವಂತಹ ಸಾರಾಂಶ. ಈ ತಾಯಿ ಅಂತ ಯಾಕೆ ನಾನು ಹೇಳಿದೆ ಅಂತಂದರೆ, ತಾಯಿ ಅಂತಂದರೆ ಕಾಪಾಡುವವಳು. ಯಾರಿಂದ? ಆತ ತಾಯಿಗಳಿಂದ ಕಾಪಾಡುವವಳು. ಸಂಸ್ಕೃತದಲ್ಲಿ ಆತ ತಾಯಿ ಅಂತಂದರೆ ತೊಂದರೆಯನ್ನು ಉಂಟು ಮಾಡುವವನು, ವಿಘ್ನವನ್ನು ಉಂಟು ಮಾಡುವವನು ಎಂಬುದಾಗಿ ಅರ್ಥ. ಇವತ್ತಿನ ಪ್ರಸ್ತುತ ಲೋಕಕ್ಕೆ ಸಂಬಂಧಿಸಪಟ್ಟಂತೆ ನಾವು ನೋಡ್ಲಿಕ್ಕೆ ಹೋದರೆ ಇದು ಕೇವಲ ನಮ್ಮ ದೇಹದ ಒಂದು ಶುದ್ಧಿಗಾಗಿ ಅಥವಾ ದೇಹಿಯಾದ ಆತ್ಮದ ಶುದ್ಧಿಗಾಗಿ, ನಮ್ಮ ಜೀವಾತ್ಮದ ಶುದ್ಧಿಗಾಗಿ, ಧರ್ಮದ ರಕ್ಷಣೆಗಾಗಿ ಅಷ್ಟೇ ಅಲ್ಲ, ದೇಶದ ರಕ್ಷಣೆಗಾಗಿಯೂ ಕೂಡ ಇಂತಹ ತಾಯಿಯ ಸ್ವರೂಪವನ್ನು ನಾವು ಆರಾಧನೆ ಮಾಡಬೇಕು. ಈ ಆತತಾಯಿ ಎಂಬ ಶಬ್ದಕ್ಕೆ ಇವತ್ತು ನಾವು ಭಯೋತ್ಪಾದಕರು, ಉಗ್ರಗಾಮಿಗಳು ಅಂತ ಏನು ಕರಿತೇವೆಯೋ ಅವ್ರನ್ನ ಸಮೀಕರಿಸಬಹುದು. ಅವರು ವಿನಾಕಾರಣವಾಗಿ ಲೋಕಕಂಟಕರಾಗಿ ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಹಿಂದೆ ರಾಕ್ಷಸರು ಕೊಡ್ತಿದ್ರಂತೆ, ಈಗ ಇವರು ರಾಕ್ಷಸರು ಈ ರೂಪದಲ್ಲಿ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ರಾಕ್ಷಸರನ್ನ ಮರ್ದನ ಮಾಡಲಿಕ್ಕಾಗಿ ದೇವಿಯ ಅವತಾರವಾಗಿದ್ದು, ಆ ದೇವಿಯ ಅವತಾರ ಇವತ್ತಿಗೂ ಕೂಡ ನಮಗೆ ಅದರ ಆರಾಧನೆ ಮೂಲಕ ಆ ಶಕ್ತಿಯನ್ನು ನಾವು ಪಡೆದುಕೊಂಡ್ರೆ ಇಂತಹ ಆತ ತಾಯಿಗಳನ್ನು ಈ ತಾಯಿಯ ಆರಾಧನೆಯ ಮೂಲಕ ನಾವು ಹೊಡೆದ ಹೊಡೆದೋಡಿಸಬಹುದು, ದೇಶವನ್ನು ನಮ್ಮ ಧರ್ಮವನ್ನು ಕಾಪಾಡಿಕೊಳ್ಳಬಹುದು ಎಂಬುದಾಗಿ ನಾನು ಹೇಳ್ತಾ ಈ ನಾಲ್ಕನೇ ದಿವಸ ದಿವಸದ ವಿಚಾರ ಇನ್ನಷ್ಟು ನಾವು ವಿಸ್ತಾರವಾಗಿ ಹೇಳಬಹುದು. ಆದರೆ ಒಂದು ಯಥಾಮತಿಯಾಗಿ, ಯಥಾ ಮಿತಿಯಾಗಿ, ಯಥಾ ಸಮಯದಲ್ಲಿ ಕೆಲವಷ್ಟು ವಿಚಾರವನ್ನು ತಮ್ಮೆದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದರೊಂದಿಗೆ ಕೊನೆಯ ಒಂದು ಶ್ಲೋಕವನ್ನು ಹೇಳಿ ನಾನು ಈ ಒಟ್ಟಾರೆ ಈ ಪ್ರಧಾನ ವಸ್ತುವಾದಂತಹ ಪರಬ್ರಹ್ಮ ವಸ್ತುವಿಂದ ಪ್ರಕೃತಿಯು ಹುಟ್ಟಿ, ಆ ಪ್ರಕೃತಿಯಿಂದ ನಮ್ಮಲ್ಲಿ ಜಾಗೃತಿ ಉಂಟಾಗಿ ನಮಗೆಲ್ಲರೂ ಮಂಗ ನಮಗೆಲ್ಲರಿಗೂ ಮಂಗಳವನ್ನು ಉಂಟು ಮಾಡಲಿ ಎಂಬುದಾಗಿ ಈ ಶ್ಲೋಕದ ಮೂಲಕ ತಿಳಿಸಿ ನಾನು ನನ್ನ ಮಾತಿಗೆ ವಿರಾಮವನ್ನು ಹೇಳಲಿಕ್ಕೆ ಬಯಸ್ತೇನೆ. ಉಷಸಿ ಮಾಗಧ ಮಂಜುಲ ಗಾಯನೈಃ ಝಟಿತಿ ಜಾಗೃಹಿ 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 ಅತಿಕೃಪಾರ್ದ್ರ ಕಟಾಕ್ಷ ನಿರೀಕ್ಷಣೈಃ ಜಗದಿದಂ ಜಗದಂಬ ಸುಖೀ ಕುರು. ಎಲೈ ಜಗದಂಬೆಯೇ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿಯಾದಂತಹ ಜಗದಂಬೆಯೇ, ಈ ನವರಾತ್ರಿ ಕಾಲದಲ್ಲಿ ನಾವು ಮಾಡುವಂತಹ ಆರಾಧನೆಯಿಂದ ಅನುಷ್ಠಾನದಿಂದ ನೀನು ಸಂಪ್ರೀತಳಾಗಿ ನಮ್ಮನ್ನು ನಮ್ಮೊಳಗಿನ ಜೀವಾತ್ಮವನ್ನು, ನಮ್ಮ ದೇಹವನ್ನು, ನಮ್ಮ ಧರ್ಮವನ್ನು, ನಮ್ಮ ದೇಶವನ್ನು ಜಾಗೃತಿಗೊಳಿಸು, ನಮ್ಮೆಲ್ಲರನ್ನು ಇಡೀ ಸಮಾಜವನ್ನೇ ಜಾಗೃತಗೊಳಿಸು ಎಂಬುದಾಗಿ ಪ್ರಾರ್ಥಿಸುತ್ತಾ ನನ್ನ ಈ ಎರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರ.